ಯಾರ ಜ್ಞಾನ ಶಕ್ತಿ ಕೋಟಿ ಸೂರ್ಯರನ್ನು ಮೀರಿದೆ, ಮತ್ತು ಯಾರ ದಿವ್ಯ ಧ್ವನಿಯು ಲೋಕಹಿತವ ಮಾಡಿದೆ, ಮೂರು ಲೋಕದಲ್ಲಿ ಯಾರ ಕೀರ್ತಿ ವ್ಯಾಪ್ತವಾಗಿದೆ, ಅಂತಹ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂತಹ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂತಹ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರ. GandhaKuti ಬಳಗದಿಂದ ದಶಲ ದಶಲಕ್ಷಣ ಪರ್ವದ ಶುಭಾಶಯಗಳು. ಬಂಧುಗಳೇ, GandhaKuti ಬಳಗದಿಂದ ಪ್ರತಿ ವರ್ಷದಂತೆ ದಶಲಕ್ಷಣ ಪರ್ವದ ನಿಮಿತ್ತ ವಿವಿಧ ಧರ್ಮಗಳ ಅಂಗಗಳ ಬಗೆಗೆ ನಾವಿಂದು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಮೂಲಕ ಇಂದು ದಶಲಕ್ಷಣ ಪರ್ವದ ಪ್ರಥಮ ದಿನದಲ್ಲಿ ಉತ್ತಮ ಕ್ಷಮಾ ಧರ್ಮ ಎಂಬುದರ ಬಗೆಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಉತ್ತಮ ಕ್ಷಮಾ ಧರ್ಮದ ಬಗೆಗೆ ಉಪನ್ಯಾಸವನ್ನು ನೀಡಲಿರುವವರು ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್ ಅವರು. ಬಂಧುಗಳೇ, ದಶಲಕ್ಷಣ ಪರ್ವವು ಜೈನರಿಗೆ ಪ್ರಮುಖ ಮಹಾಪರ್ವವಾಗಿದೆ. ಜೈನರಲ್ಲಿ ಹಬ್ಬಗಳು ಕೇವಲ ಆತ್ಮ ಕಲ್ಯಾಣಕ್ಕೆ ಸೀಮಿತವಾಗಿರುವಂಥದ್ದು, ಅದು ಲೌಕಿಕ ಸುಖದ ಅಪೇಕ್ಷೆಯಿಂದ ಇರುವುದಿಲ್ಲ, ಅಲೌಕಿಕವಾಗಿ ಇರುವಂತಹ ಒಂದು ಕಾರ್ಯಕ್ರಮವಾಗಿದೆ. ಬಂಧುಗಳೇ, ದಶಲಕ್ಷಣ ಪರ್ವವು ನಾಡಿನಾದ್ಯಂತ ಆಚರಿಸಲ್ಪಡುತ್ತಿದೆ. ಜೈನರು ಬಹಳ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಾ ಇದ್ದಾರೆ. ಬಂಧುಗಳೇ, GandhaKuti ಬಳಗದ ಪ್ರಮುಖರಾದಂತಹ ನಗರ್ಷಿ ಮುಪ್ಪಾನೆಯವರು GandhaKuti ಬಳಗದ ಮುಖ್ಯಸ್ಥರಾಗಿದ್ದುಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದಾರೆ. GandhaKuti ಬಳಗದ ಎಲ್ಲಾ ಸದಸ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಿದ್ದಾರೆ. ಬಂಧುಗಳೇ, GandhaKuti ಬಳಗದಿಂದ ಆಯೋಜಿಸಿರುವಂತಹ ಈ ದಶಲಕ್ಷಣ ಮಹಾಪರ್ವದ ಕಾರ್ಯಕ್ರಮದಲ್ಲಿ ತಾವುಗಳು ಭಾಗವಹಿಸಿರುವುದು ನಮಗೆಲ್ಲರಿಗೂ ಸಂತೋಷವಾಗಿದೆ. GandhaKuti ಬಳಗದ ಯೂಟ್ಯೂಬ್ ಚಾನೆಲ್ ಮೂಲಕ ಕೂಡ ಈ ಕಾರ್ಯಕ್ರಮ ನೇರ ಪ್ರಸಾರವಾಗುತ್ತಿದೆ. ಬಂಧುಗಳೇ, ಕಾರ್ಯಕ್ರಮದ ಮೊದಲಿಗೆ ಒಂದು ಪ್ರಾರ್ಥನೆಯನ್ನು ನಡೆಸಿಕೊಡಲಿದ್ದಾರೆ ಶ್ರುತನ್ ಜೈನ್ ಅಳದಂಗಡಿ ಇವರು. ಬನ್ನಿ, ದೇವರ ನಾಮದೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಬನ್ನಿ, ಸ್ವಾಗತಿಸೋಣ ಶ್ರುತನ್ ಜೈನ್ ಅಳದಂಗಡಿ.
ಎಲ್ಲರಿಗೂ ಜೈ ಜಿನೇಂದ್ರ. ಜಿನ ಜಿನ ಎನ್ನುತ್ತಾ ನಿಮ್ಮ ಭಜನೆಯ ಮಾಡುತ್ತಾ, ನಿಮ್ಮ ಭಜನೆಯ ಮಾಡುತ್ತಾ, ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ದೇವ ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ಜಿನ ಜಿನ ಎನ್ನುತ್ತಾ ನಿಮ್ಮ ಭಜನೆಯ ಮಾಡುತ್ತಾ, ನಿಮ್ಮ ಭಜನೆಯ ಮಾಡುತ್ತಾ, ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ದೇವ ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ. ರತ್ನಾಪುರಿಯಲ್ಲಿ ಜನಿಸಿದ ಸೂರತ ಪುತ್ರನಿಗೆ, ಜನಿಸಿದ ಸೂರತ ಪುತ್ರನಿಗೆ ನಾವು ನೀವು ಸೇರಿಕೊಂಡು ಭಕ್ತಿಯ ಮಾಡುತ್ತಾ, ನಾವು ನೀವು ಸೇರಿಕೊಂಡು ಭಕ್ತಿಯ ಮಾಡುತ್ತಾ, ಜಿನ ಜಿನ ಎನ್ನುತ್ತಾ ನಿಮ್ಮ ಭಜನೆಯ ಮಾಡುತ್ತಾ, ನಿಮ್ಮ ಭಜನೆಯ ಮಾಡುತ್ತಾ, ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ದೇವ ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ. ಪಾಂಡುಕಶಿಲೆಯಲ್ಲಿ ನಿಮಗೆ ಜನ್ಮಾಭಿಷೇಕವು, ನಿಮಗೆ ಜನ್ಮಾಭಿಷೇಕವು, ಮೂರು ಲೋಕದ ಒಡೆಯನಿಗೆ ಮಾಡುವ ಅಭಿಷೇಕ, ಮೂರು ಲೋಕದ ಒಡೆಯನಿಗೆ ಮಾಡುವ ಅಭಿಷೇಕ. ಜಿನ ಜಿನ ಎನ್ನುತ್ತಾ ನಿಮ್ಮ ಭಜನೆಯ ಮಾಡುತ್ತಾ, ನಿಮ್ಮ ಭಜನೆಯ ಮಾಡುತ್ತಾ, ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ದೇವ ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ. ಹಾಲಿನ ಅಭಿಷೇಕ ನಿಮಗೆ ಗಂಧದ ಅಭಿಷೇಕ, ನಿಮಗೆ ಗಂಧದ ಅಭಿಷೇಕ, ಜನನ ಮರಣ ಗೆದ್ದ ನಿಮಗೆ ಭಕ್ತಿ ಅಭಿಷೇಕ, ಜನನ ಮರಣ ಗೆದ್ದ ನಿಮಗೆ ಭಕ್ತಿ ಅಭಿಷೇಕ. ಜಿನ ಜಿನ ಎನ್ನುತ್ತಾ ನಿಮ್ಮ ಭಜನೆಯ ಮಾಡುತ್ತಾ, ನಿಮ್ಮ ಭಜನೆಯ ಮಾಡುತ್ತಾ, ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ, ದೇವ ಅನಂತ ಸುಖವನ್ನು ಹೊಂದಿದ ನಿಮಗೆ ಅಭಿಷೇಕ ಮಾಡುತ್ತಾ. ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಧನ್ಯವಾದಗಳು ಶ್ರುತನ್ ಜೈನ್ ಅಳದಂಗಡಿಯವರಿಗೆ. ಬಂಧುಗಳೇ, ನಮ್ಮ ಇಂದಿನ ದಶಲಕ್ಷಣ ಮಹಾಪರ್ವದ ನಿಮಿತ್ತವಾಗಿ ನಡೆಯುತ್ತಿರುವಂತಹ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉತ್ತಮ ಕ್ಷಮಾಧರ್ಮದ ಬಗೆಗೆ ಮಾತನಾಡಲಿರುವವರು ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್, ಬೆಂಗಳೂರು ಇವರು. ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್ ಅವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ದರೆಗುಡ್ಡೆ ಗ್ರಾಮದವರು. ಎಂಟನೇ ತರಗತಿಯಿಂದಲೇ ಬರವಣಿಗೆ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೆ ಅತ್ಯುತ್ತಮವಾದ ಇಪ್ಪತ್ತಕ್ಕೂ ಅಧಿಕ ಕೃತಿಗಳನ್ನು ರಚಿಸಿ ಕೊಡುಗೆಯಾಗಿ ನೀಡಿದ್ದಾರೆ. ಸಾಹಿತ್ಯ ಸೇವೆ, ಸಮಾಜ ಸೇವೆಯೂ ಸೇರಿದಂತೆ ಅನೇಕ ರೇಖಿ ಹೀಲಿಂಗ್ ಮತ್ತು ಮುದ್ರಾ ತರಬೇತಿ ತರಗತಿಗಳನ್ನು ಉಚಿತವಾಗಿ ಮಾಡುತ್ತಿದ್ದಾರೆ. ದೂರದರ್ಶನದ ಜಿನದರ್ಶನ ಧಾರಾವಾಹಿಗೆ ನಿರ್ದೇಶಕರಾಗಿ, ನಿರೂಪಕಿಯಾಗಿ ಕೆಲಸ ಮಾಡಿ ಜನಮನ ಗೆದ್ದಿದ್ದಾರೆ. ಓದು, ಬರವಣಿಗೆ, ಹೀಲಿಂಗ್, ಪ್ರವಾಸ ಇವರ ನೆಚ್ಚಿನ ಹವ್ಯಾಸಗಳು. ಇವರ ಈ ಎಲ್ಲ ಕೆಲಸಗಳಿಗೆ ನೂರಾರು ಪ್ರಶಸ್ತಿಗಳು ಬಂದಿದೆ ಹಾಗೂ ಅದರಲ್ಲಿ ಒಂದು ಡಾಕ್ಟರೇಟ್ ಪದವಿಯೂ ಕೂಡ ಒಂದಾಗಿದೆ.
ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್ ಅವರು ಅತ್ಯಂತ ಸರಳ ಸ್ವಭಾವದವರು ಹಾಗೂ ಸಾಹಿತ್ಯ ಪ್ರಿಯರು ಆಗಿದ್ದಾರೆ. ಅನೇಕ ಜ್ಞಾನೋಕತೆಗಳನ್ನು, ಸಾವಿರಾರು ಜ್ಞಾನೋಕತೆಗಳನ್ನು ಬರೆದು ಅತ್ಯಂತ ಜನಪ್ರಿಯ ಲೇಖಕಿಯರ ಸಾಲಿನಲ್ಲಿ ಡಾಕ್ಟರ್ ಶ್ವೇತಾ ನಿಹಾಲ್ ಅವರು ಒಬ್ಬರಾಗಿದ್ದಾರೆ. ಹಾಗೂ ಸರಿಸುಮಾರು ಇಪ್ಪತ್ತು ಕೃತಿಗಳನ್ನು ರಚಿಸಿರುವವರು ನಮ್ಮ ಸಮ್ ಜೈನ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಚಾರವಾಗಿದೆ. ಬಂಧುಗಳೇ, ಇದೀಗ ದಶಲಕ್ಷಣ ಮಹಾಪರ್ವದ ನಿಮಿತ್ತವಾಗಿ ನಡೆಯುತ್ತಿರುವಂತಹ ಉತ್ತಮ ಕ್ಷಮಾಧರ್ಮ, ಇದರ ವಿಚಾರಗಳೇನು, ಇದರ ಆಳ ಹಿರಿಮೆಗಳೇನು, ಅದರ ಗರಿಮೆ ಹಿರಿಮೆಗಳ ಬಗೆಗೆ ನಮ್ಮೊಂದಿಗೆ ಮಾತುಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಎಲ್ಲರೂ ಸ್ವಾಗತಿಸೋಣ ಶ್ವೇತಾ ನಿಹಾಲ್ ಜೈನ್ ಅವರನ್ನು. ಅದಕ್ಕಿಂತ ಮೊದಲು ನಮ್ಮ ಝೂಮ್ ಆ್ಯಪ್ ಮೂಲಕ ಹಾಗೂ ಗಂಧಕುಟಿ ಯೂಟ್ಯೂಬ್ ಮಾಧ್ಯಮದ ಮೂಲಕ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಸಹೃದಯಿ ಧರ್ಮ ಬಂಧುಗಳಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಬಂಧುಗಳೇ, ನಮ್ಮ ಗಂಧಕುಟಿ ಬಳಗದ ಎಲ್ಲಾ ಸದಸ್ಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಗಶು ಮುಪ್ಪಾನೆಯವರು ಅನ್ಯ ಕಾರ್ಯದ ನಿಮಿತ್ತ ಶ್ರೀ ಕ್ಷೇತ್ರ ಧರ್ಮಸ್ಥಳದತ್ತ ಪ್ರವಾಸಗೈಯುತ್ತಿದ್ದಾರೆ. ಹಾಗಾಗಿ ಅವರಿಂದು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ಇದೀಗ ಶ್ವೇತಾ ನಿಹಾಲ್ ಜೈನ್ ಅವರ ಮಾತುಗಳಿಗೆ ಕಿವಿಯಾಗೋಣ. ಬನ್ನಿ ಸ್ವಾಗತಿಸೋಣ ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್.
ಇವತ್ತು ಕ್ಷಮಾಧರ್ಮ, ದಶಮದಲ್ಲಿ ಮೊದಲನೇ ದಿನ ಕ್ಷಮಾಧರ್ಮ. ಹ ಹನ್ನೆರಡು ಮಾಸಗಳಲ್ಲಿ ನಾವು ಆಚರಿಸ್ತೇವೆ ಅಂತಂದ್ರೆ ಎಲ್ಲಾ ತಿಂಗಳುಗಳಲ್ಲಿ ವಿಭಿನ್ನವಾಗಿ, ಹಾಗೆ ಈ ಮಾಸ ಬಹಳಷ್ಟು ಒಂದು ಪವರ್ಫುಲ್ ಆದಂತಹ ಶಕ್ತಿಯುತವಾದಂತಹ ಮಾಸ ಅಂತ ಹೇಳ್ತಾರೆ. ಈ ಒಂದು ರೀತಿಯ ನಾವು ಪುಣ್ಯ ಕಾರ್ಯಗಳನ್ನ ದಶಲಕ್ಷ ದಶ ಧರ್ಮವನ್ನ ಈ ಒಂದು ಮಾಸದಲ್ಲಿ ಆಚರಿಸ್ತಾರೆ. ನಾನು ಈಗಾಗ್ಲೇ ಬೇರೆ ಬೇರೆ ಹಿರಿಯರು ಹಾಗೆ ಬೇರೆ ಬೇರೆ ವಾಗ್ಮಿಗಳು ಈ ಒಂದು ಕ್ಷಮಾಧರ್ಮದ ಬಗ್ಗೆ ಹೇಳ್ತಾ ಇದ್ದಾರೆ. ಬೆಳಗಿನಿಂದ ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೆ ನಾನು, ಹಾಗೆ ಪ್ರವಚನಗಳಲ್ಲಿ ನೋಡ್ತಾ ಇದ್ದೆ. ಇವತ್ತು ನನ್ನ ಸಬ್ಜೆಕ್ಟಿಗೆ ಸಂಬಂಧಪಟ್ಟಿರುವಂತಹ ಕ್ಷಮೆ, ನಮ್ಮ ಜೀವನದಲ್ಲಿ ಕ್ಷಮೆ ಯಾಕೆ ಬೇಕು, ಇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರುವಂತದ್ದು ಕೇವಲ ಅಲ್ವೇ ಅಲ್ಲ. ಯಾಕಂದ್ರೆ ಈ ಒಂದು ಕ್ಷಮಾಧರ್ಮ ಪ್ರತಿಯೊಂದು ಜೀವಿಗಳಲ್ಲಿ ಇರ್ತದೆ, ಹಾಗೆ ಇರ್ಲೇಬೇಕಾಗಿರುವಂತಹ ಧರ್ಮ. ಈಗ ನಮ್ಗೆ ಹತ್ತು ಧರ್ಮಗಳಿದೆ. ಹತ್ತು ಧರ್ಮಗಳಲ್ಲಿ ಮೊದಲನೇದಾಗಿ ಕ್ಷಮಾಧರ್ಮ ಯಾಕೆ ಬಂದಿದೆ ಅಥವಾ ಮೊದಲನೇ ಕ್ಷಮಾಧರ್ಮ ಯಾಕಿದೆ ಅಂದ್ರೆ, ಮೊದಲು ನಮ್ಮ ಆತ್ಮನ ಕರ್ಮಗಳೇನಿದೆ ಅದು ಕ್ಷಮೆಯ ಮೂಲಕ ನಾವು ಸ್ವಚ್ಛ ಮಾಡಬೇಕು. ಹಾಗೆ ಕ್ಷಮೆಯ ನಂತರ ಎಲ್ಲ ಯಾವ ಧರ್ಮಗಳು ಬರುತ್ತೆ, ಯಾವ್ಯಾವ ವಿಚಾರ.
ನಮ್ಮ ಜೈನ ಮಹತ್ವ ನಮ್ಗೆ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಗೊತ್ತೇ. ಈ ಕ್ಷಮೆಗೂ ಮತ್ತು ಜೀವನದಲ್ಲಿ ಲೌಕಿಕ ಜೀವನವನ್ನ ಅತ್ಯಂತ ಹಾಗೆ ನಮ್ಮ ಈ ಲೌಕಿಕ ಜೀವನದಲ್ಲಿ ನಮ್ಮ ಬೇಕು ಬೇಡಗಳನ್ನ ಇದೇ ಒಂದು ಕ್ಷಮಾ ಧರ್ಮದಿಂದ ಪಡೆದುಕೊಂಡು ಮುಂದಿನ ಭವಕ್ಕೂ ಕೂಡ ಉತ್ತಮ ರೀತಿಯಲ್ಲಿ ಒಂದು ಪಾಸಿಟಿವ್ ಕರ್ಮವನ್ನ, ಅಂದ್ರೆ ಒಳ್ಳೆ ರೀತಿಯ ಉತ್ತಮ ಕರ್ಮವನ್ನ ಹೇಗೆ ತೆಗೆದುಕೊಂಡು ಹೋಗ್ಬೋದು ಎನ್ನುವುದನ್ನ ಹೇಳೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ನಾನು ಕ್ಷಮಾ ಧರ್ಮಕ್ಕೆ ಸಂಬಂಧಪಟ್ಟಿರುವಂತೆ ಪ್ರತಿ ವರ್ಷ ಸಣ್ಣ ಸಣ್ಣ ಕತೆಗಳನ್ನ, ನ್ಯಾನೋ ಕತೆಗಳನ್ನ ಬರಿತಾ ಇದ್ದೆ. ಕ್ಷಮಾ ಧರ್ಮದ ಬಗ್ಗೆ ಒಂದು ಎರಡು ಒಂದು ಎರಡು ಅಹ್ ಲೈನ್ಗಳನ್ನ ಬರಿತಾ ಇದ್ದೆ. ಇವತ್ತು ನಾನು ಪುಟ್ಟ ಕತೆ ಬರ್ದಿದ್ದೇನೆ. ನಂಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಂಗೆ ಪರಿಚಯ ಇಲ್ಲದವರು ಕೂಡ ಈ ಫಾರ್ವರ್ಡ್ ಮಾಡಿ ಬಹಳ ಯಾವ ರೀತಿ ಬದಲಾವಣೆ ಪರಿಣಾಮ ಹೇಗೆ ಬೀರುತ್ತೆ, ಮನುಷ್ಯ ಒಂದು ನಿಷ್ಕಲ್ಮಶವಾಗಿ ಎಷ್ಟೊಂದು ಸ್ವಚ್ಛಂದವಾಗಿ ಎಷ್ಟೊಂದು ಆ ಪರಿಶುದ್ಧ ಹೃದಯದಿಂದ ಇರ್ಬೋದು ಕ್ಷಮೆಯಿಂದ ಎನ್ನುವಂತಹ ಒಂದು ಪುಟ್ಟ ಕತೆ ಇದು. ನ್ಯಾನೋ ಕತೆ, ನಾನ್ ಬರ್ದಿರುವಂತಹ ನ್ಯಾನೋ ಕತೆ ಕ್ಷಮಾಧರ್ಮ. ಗೃಹಸ್ಥರೊಬ್ಬರು ದಶಲಕ್ಷಣ ಪರ್ವದಲ್ಲಿ ನೀರನ್ನು ಅಷ್ಟೇ ಕುಡಿದು ಅತಿ ಶ್ರದ್ಧೆ ಭಕ್ತಿಯಿಂದ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ರು. ಆವತ್ತು ಆ ವರ್ಷದ ದಶಲಕ್ಷಣದ ಕೊನೆಯ ದಿನ. ಮುನಿಗಳ ಬಳಿ ಆ ಗೃಹಸ್ಥರು ಬಂದು, ನನ್ನ ನೋಂಪಿ ಪೂಜೆಗಳಿಂದ ನನ್ನ ಭವ ಸಾರ್ಥಕವಾಗಿದೆ ಅನಿಸ್ತಿದೆ, ಮುಂದಿನ ಭವಕ್ಕೆ ನಾನು ನಿಶ್ಚಯವಾಗಿ ಉತ್ತಮ ಭವ ಹೊಂದುವೆನೆ ಎಂದು ಕೇಳ್ತಾರೆ. ಮುನಿಗಳು, ನಿಮ್ಮ ತಂದೆಯ ಜೊತೆ ಮಾತು ಬಿಟ್ಟಿದ್ದೀರಿ, ಮಾನ ಕಷಾಯ ಪೂಜೆಗಳಿಂದ ಪುಣ್ಯ ದೊರೆತು ಮೋಕ್ಷಕ್ಕೆ ಹೋಗುವಂತಿದ್ದರೆ ಎಲ್ಲರೂ ಮೋಕ್ಷದಲ್ಲಿ ಇರುತ್ತಿರಬೇಕು. ಆದ್ರೆ ಅದು ಇಲ್ಲದಿದ್ದರೆ ಸಾರ್ಥಕ ಬದುಕಿನೊಂದಿಗೆ ಎಲ್ಲವೂ ವ್ಯರ್ಥ ಎಂದಾಗ ಕೂಡಲೇ ಆ ಗೃಹಸ್ಥ ತಂದೆಗೆ ಕರೆ ಮಾಡಿ ಮಡುಗಟ್ಟಿದ ದ್ವೇಷ ಇಬ್ಬರಲ್ಲೂ ಕರ ಪೂಜೆ ಹತ್ತಾರು ನೋಂಪಿ ವ್ರತಗಳಿಂದ ದೊರೆಯದ ನೆಮ್ಮದಿ ಭವ ಸಾರ್ಥಕತೆಯ ಭಾವ ಆ ಗೃಹಸ್ಥನಿಗೆ ಅಂದು ಮೂಡಿತು.
ಇದು ಕೇವಲ ಕಥೆಯಲ್ಲಿ ಮಾತ್ರ ಸೀಮಿತ ಅಲ್ಲ, ನಮ್ಮ ಜೀವನದಲ್ಲೂ ಎಷ್ಟೋ ಸಂದರ್ಭದಲ್ಲಿ ನಾವು ಏನೋ ಒಂದು ಹೇಳಿರ್ತೇವೆ, ಎಷ್ಟು ವರ್ಷದಿಂದ ನಮ್ಗೆ ಅವರ ಜೊತೆ ಒಂದು ದ್ವೇಷದ ಭಾವ ಅಥವಾ ಯಾವುದೇ ಒಂದು ಅಸೂಯೆಯ ಭಾವ ಈ ರೀತಿ ಇದ್ರೂ ಕೂಡ ಒಂದು ಸಲ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಗೆ ಅವರು ಕನೆಕ್ಟ್ ಆದಾಗ ಅಥವಾ ನಾವು ಮಾತಾಡಿದಾಗ ನಿರಾಳತೆಯ ಭಾವ ನಾವು ಖಂಡಿತವಾಗಿ ಅನುಭವಿಸಿರ್ತೇವೆ. ಈ ಕ್ಷಮೆ ಅನ್ನೋದು ಕೇಳೋದಕ್ಕೆ ಎರಡೇ ಶಬ್ದ ಆದ್ರೂ ಕೂಡ ಇದ್ರ ಒಂದು ಶಕ್ತಿ ಇದೆಯಲ್ಲ, ಅದು ಖಂಡಿತ ಒಂದು ಊಹಿಸೋದಿಕ್ಕೂ ಸಾಧ್ಯ ಇಲ್ಲ, ಅದನ್ನು ವಿವರಿಸೋದಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಹಿಂದೆ ನಾನು ಸಣ್ಣದಿರುವಾಗ ಆ ಈ ಕ್ಷಮೆ ಬಗ್ಗೆ ನಮ್ಮ ಅಜ್ಜಿ ಬಹಳಷ್ಟು ಹೇಳೋರು, ಎಲ್ಲರನ್ನ ಕ್ಷಮಿಸ್ಬೇಕು, ಈ ದಶಲಕ್ಷಣ ಪರ್ವ ಬಂದಾಗ್ಲೂ ಕ್ಷಮೆಯಿಂದ ಒಂದು ಬದುಕು ಯಾವ ರೀತಿ ಚೇಂಜ್ ಆಗ್ಬಹುದು ಎನ್ನುವುದನ್ನ ನಾನು ಕಲ್ತಿರೋದೇ ಈ ಹೀಲಿಂಗ್ ಫೀಲ್ಡ್. ಅದ್ರಲ್ಲೂ ಬೇರೆ ಬೇರೆ ಕ್ರಿಯಾ, ನೂರಾರು ಕ್ರಿಯೆಗಳನ್ನ ಮಾಡಿರ್ಬೋದು. ಅದ್ರಲ್ಲಿ ಆ ಒಂದು ನಮ್ಮ ಒಂದು ಜೈನ ಧರ್ಮದಲ್ಲಿ ಇಲ್ಲದಿದ್ರು ಕೂಡ ಏನೋ ಕ್ಷಮ. ಈಗ ರೇಖಿ ಅನ್ನೋದು ವಿಶ್ವದ ಪವರ್ಫುಲ್ ಆದ ಒಂದು ಎನರ್ಜಿ ಅಂತ ಇದ್ದಾರೆ ಕೂಡ. ಈ ರೇಖಿಯಲ್ಲಿ ಏನಿದೆ, ನಾವು ಎಲ್ಲರನ್ನ ಕ್ಷಮಿಸಿ ಹೇಗೆ ಅಂದ್ರೆ ಒಂದು ಕ್ಷಮಾಗುಣ ಮನುಷ್ಯನಲ್ಲಿ ಪಾಸಿಟಿವ್ ಎನರ್ಜಿಯನ್ನ ತಂದು ಕೊಡೋದಿಕ್ಕೆ ಬೇರೆ ಯಾವುದೇ ಸಾಕ್ಷಿ ಬೇಡ, ಈ ಒಂದು ಸಾಕ್ಷಿಯಿಂದಲೇ ನಾವು ಅದನ್ನ ಹೇಳಬಹುದು. ನಾನು ಇದೊಂದು ಉದಾಹರಣೆ ಮೂಲಕ ಹೇಳ್ತಾ ಇದ್ದೇನೆ. ಒಬ್ಬ ವ್ಯಕ್ತಿ ಒಂದು ಬಹಳಷ್ಟು ಜೀವನದಲ್ಲಿ ಬೇರೆ ಬೇರೆ ರೀತಿಯ ಕಷ್ಟಗಳನ್ನ ಅನುಭವಿಸಿ, ಸಮಸ್ಯೆಗಳನ್ನ ಅನುಭವಿಸಿ, ಆ ಜೀವನನೇ ಬೇಡ ಎನ್ನುವ ಸ್ಥಿತಿಯಲ್ಲಿದ್ದಾಗ ನಾನು ಕಲ್ತಿರುವಂತಹ ಗುರುಗಳು ಅವರ ಜೊತೆ ಅವರನ್ನ ಸಂಪರ್ಕಿಸಿದಾಗ ಅಥವಾ ಕಾಂಟ್ಯಾಕ್ಟ್ ಮಾಡಿಸಿಕೊಟ್ಟಾಗ ಅವರು ಮೊದಲನೇದಾಗಿ ಹೇಳಿದ್ದು, ನೀವು ಇಷ್ಟರವರೆಗೆ ಏನೇನು ತಪ್ಪುಗಳನ್ನ ಮಾಡಿದೀಯಾ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರತಿದಿನ ಅದನ್ನೇ ಮಾಡ್ತಾ ಇರು, ಇಷ್ಟು ಜಪ ಮಾಡು. ಅದು ನಮ್ಮ ಒಂದು ಜೈನ ಸಮಾಜದ ಈ ರೀತಿ ಹೇಳಿದಾಗ ನಾನು ಆವಾಗ ಪಾದಾರ್ಪಣೆ ಮಾಡಿದಷ್ಟೇ ಒಂದು ಆರೇಳು ಎಂಟು ವರ್ಷದ ಹಿಂದೆ ಇದ್ದೇನೆ. ಆ ಸಂದರ್ಭದಲ್ಲಿ ಆ ಗುಣ ಇವತ್ತಿಗೂ ನನ್ಗೆ ನೆನಪಿದೆ. ಅದಷ್ಟೇ ಅಂತಹ ಒಂದು ಪರಿಸ್ಥಿತಿ, ಇನ್ನೇನು ಜನ ಎನ್ನುವ ಸ್ಥಿತಿಯಲ್ಲಿ ಇದ್ದವರು ಕೇವಲ ಕ್ಷಮೆ ಮಂತ್ರ ಜಪದಿಂದ ಅಷ್ಟು ಒಂದು ಎರಡು ವರ್ಷಗಳ ಕಾಲ ನಿರಂತರವಾಗಿ ಆ ಒಂದು ನಿರಂತರ ಜಪ, ಈ ಒಂದು ಎರಡು ಮೆಥಡ್ ಇಂದ ಅವರು ಇಡೀ ತಮ್ಮ ಜೀವನವನ್ನೇ ಬದಲಾವಣೆ ಮಾಡ್ಕೊಂಡು ಬಂದ. ನಾವು ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಕ್ಷಮೆ ಕೇಳಿ ನಮ್ಮ ಒಂದು ಆತ್ಮವನ್ನ ಪ್ಯೂರಿಫೈ ಮಾಡಿದಷ್ಟು ನಾವು ಆ ನಮ್ಮ ಕರ್ಮಗಳನ್ನ ನಾಶ. ಈ ಒಂದು ಲೌಕಿಕದಲ್ಲಿ ಲೌಕಿಕದಲ್ಲಿ ನಮ್ಮ ಒಂದು ಸಮಸ್ಯೆಗಳು ಇರ್ಬೋದು, ಕಷ್ಟಗಳಿರ್ಬೋದು, ನೋವುಗಳಿರ್ ಯಾವುದೇ ರೀತಿಯ ಒಂದು ಈ ಒಂದು ಕ್ಷಮಾಗುಣದಿಂದ ನಾವು ನಮ್ಮನ್ನ ಪ್ರತಿಯೊಂದರಲ್ಲೂ ನಮ್ಮ ಕ್ಷಮಿಸಿ ನಮ್ಮ ಒಂದು ಆ ಯಾವ ಕರ್ಮಕ್ಕೆ ಕನೆಕ್ಟ್ ಆಗಿದೆ ಆ ಭಾವದಿಂದ ಇಲ್ಲಿಯವರೆಗೂ ಯಾವ್ಯಾವ ಪಾಪಗಳನ್ನ ಮಾಡಿದೆ, ಯಾವ ಯಾವ ಜೀವಿಗಳಿಗೆ ಇದೆ, ಎಲ್ಲ ಜೀವಿಗಳಲ್ಲಿ ಕ್ಷಮೆ ಕೇಳ್ತಾ, ಕ್ಷಮೆಗಳನ್ನ ಕೇಳ್ತಾ, ಹಾಗೆ ಪ್ರತಿಯೊಂದು ಜೀವಿಯನ್ನ ಕ್ಷಮಿಸ್ತಾ ನಿಮ್ಮ ಜೀವನದಲ್ಲಿ ನಿಮಗೆ ನೀವು ನಿಮ್ಮನ್ನ ಕ್ಷಮಿಸ್ಕೊಂಡು ಅದರ ಒಂದು ಫಲಿತಾಂಶವನ್ನ ಖಂಡಿತವಾಗಿಯೂ ನಾವು ಪಡಿಬೋದು. ನಾನು ದೊಡ್ಡ ಗ್ರಂಥಗಳನ್ನ ಈ ಕ್ಷಮೆಯ ಬಗ್ಗೆ ಹೇಳೋದಕ್ಕಿಂತ ನಮ್ಮ ಯಾವ ರೀತಿ ನಾವು ಅಳವಡಿಸಿಕೊಂಡು ನಮ್ಮ ಬದುಕನ್ನು ಹೇಗೆ ಚೇಂಜ್ ಮಾಡ್ಬೋದು ಅಥವಾ ಆ ಒಂದು ಎನರ್ಜಿಯನ್ನ ನಾವು ಹೇಗೆ ಪಡಿಬೋದು ಹೇಳೋಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ನಮ್ಮ ಚಕ್ರಗಳಲ್ಲೂ ಈಗ ಮೂಲಾಧಾರ ಚಕ್ರ, ಹೃದಯ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ, ಈ ಚಕ್ರಗಳನ್ನು ಹೀಲ್ ಮಾಡುವಾಗ್ಲೂ ಕೂಡ ಮೊದಲನೇದಾಗಿ ನಾವು ಅದರಲ್ಲೂ ಕ್ಷಮೆ ಕೇಳುವಂತದ್ದಿರುತ್ತೆ. ಪ್ರತಿಯೊಂದು ಜೀವಿಗಳನ್ನ ಕ್ಷಮಿಸಿ ಪ್ರತಿ ಪರಿಶುದ್ಧ ಆಗ್ತಾ ಹೋಗುತ್ತೆ, ನಮ್ಮ ಪವರ್ಫುಲ್ ಆಗ್ತಾ ಹೋಗ್ತದೆ ಯಾವ ಹೇಳೋದ್ರಿಂದ. ಈಗ ಆ ನಮ್ಗೊಂದು ಖಂಡಿತವಾಗಿಯೂ ವಿಚಾರ ಬಂದೇ ಬರುತ್ತೆ ಅಥವಾ ಒಂದು ಪ್ರಶ್ನೆ ಬರ್ಬೋದು. ಈಗ ನಮ್ಮ ಜೀವನದಲ್ಲಿ ಒಬ್ರು ಬಹಳಷ್ಟು ನಮ್ಗೆ ತೊಂದ್ರೆ ಕೊಟ್ಟಿರ್ತಾರೆ, ಬಹಳಷ್ಟು ನಮ್ಗೆ ಸಮಸ್ಯೆ ಮಾಡಿರ್ತಾರೆ. ಅಂತವರನ್ನ ನಮ್ಗೆ ಇಷ್ಟು ಅವರಿಂದ ತೊಂದ್ರೆ ಆದಾಗ ನಾವು ಅವರನ್ನ ಹೇಗ್ ಕ್ಷಮಿಸೋದು ಅಥವಾ ಅವರಿಂದ ಮನಸ್ಸಲ್ಲಿ ಇಟ್ಕೊಳ್ಳದೆ ಅವ್ರ ಒಂದು ಒಳ್ಳೆಯ ಭಾವನೆ ಇಟ್ಕೊಳ್ಳೋದು ಎನ್ನುವ ಪ್ರಶ್ನೆ ಖಂಡಿತವಾಗಿಯೂ ಕಾಡಿರ್ಬೋದು, ಕಾಡಿಯೇ.
ಇನ್ನೊಬ್ಬ ವ್ಯಕ್ತಿ ಅದನ್ನು ಯಾವ ತರ ಸ್ವೀಕರಿಸ್ತಾನೆ ಎನ್ನೋದು ಯೋಚನೆ ಮಾಡುವಂತಹ ವಿಚಾರ ಅಲ್ಲಿ ಇಲ್ಲ. ನಮ್ಮ ಶುದ್ಧಿಗಾಗಿ, ನಮ್ಮ ಒಂದು ನೆಮ್ಮದಿಯಾಗಿ, ನಮ್ಮ ಒಂದು ಕರ್ಮ ಕಳೆಯುವುದಕ್ಕಾಗಿ ನಾವು ಕ್ಷಮಾಗುಣ ಮಾಡಿದ್ರೆ ನಮ್ಮ ಪರಿಶುದ್ಧ ಆಗ್ತದೆ, ನಮ್ಮ ಆತ್ಮ ಆಗ್ತದೆ, ಮನಸ್ಸಿನ ಶುದ್ಧಿ ಆಗ್ತದೆ. ಮನಸ್ಸಿನ ಶುದ್ಧಿ ಆದ ಆದಾಗ ಕರ್ಮ ಕಡಿಮೆ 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 ಆಗ್ತಾ ಬರುತ್ತೆ. ಅಲ್ಲಿ ಬಹಳಷ್ಟು ವಿಚಾರ ಆಗಿಲ್ಲ. ಇಷ್ಟು ದೊಡ್ಡ ಪುಸ್ತಕದಲ್ಲಿ ಒಂದು ಕ್ಷಮಾ ಕ್ಷಮಾ ಗುಣ, ಕ್ಷಮಾ ಹಿಂದಿಯಲ್ಲಿ ನಾನ್ ಅನ್ಕೊಂಡೆ, ಇನ್ನು ನಾನು ಓದಿಲ್ಲ. ಒಂದು ಕ್ಷಮೆಯ ಬಗ್ಗೆ ಬರಿಬೇಕಾದ್ರೆ ಎಷ್ಟು ಒಂದು, ಮೊದಲೇ ಹೇಳಿದಾಗೆ ಎರಡು ಅಕ್ಷರದ ಇಂದ ಒಂದು ನಾವು ಯಾವ ರೀತಿ ನಮ್ಮ ಮಾಹಿತಿಯನ್ನ, ನಮ್ಮ ಒಂದು ಕಷ್ಟ ಮಾಡ್ಕೋ ಅಥವಾ ಅನುಭವಿಸ್ಬೋದು. ಯಾಕಂದ್ರೆ ಇದನ್ನು ನೀನು ಒಬ್ರನ್ನ ಕ್ಷಮಿಸು, ಆಗಿದ್ರೆ ಅವರನ್ನ ಕ್ಷಮಿಸಿ ಬಿಡು, ನಾನು ಕ್ಷಮೆ ಕೇಳಿದ್ದೇನೆ, ಇಲ್ಲಿ ಆ ತರ ಕ್ಷಮೆ ಅಲ್ಲ, ನಮ್ಮ ಆಂತ ಬರ್ಬೇಕು. ಈಗ ಪ್ರತಿಯೊಂದು ಜೀವಗಳನ್ನ ಪಟ್ಕೊಂಡು ಬಂದಿದ್ದೇವೆ, ಅವರನ್ನ ಕ್ಷಮಿಸಿ ಅವರ ಹೀಲಿಂಗ್ ಅಲ್ಲಿ ಮಂತ್ರಗಳನ್ನ ಜಪ ಮಾಡ್ತಾ ಅಥವಾ ಚಾಟ್ ಮಾಡ್ತಾ ನಾವು ಎಲ್ಲರನ್ನ ಕ್ಷಮಿಸಿದ್ದೇನೆ, ನನ್ನ ಆತ್ಮ ಪರಿಶುದ್ಧವಾಗಿದೆ ಹಾಗೂ ನಾನು ಬಹಳಷ್ಟು ಪರಿಶುದ್ಧ ಯೋಚನೆಯಲ್ಲಿದ್ದೇನೆ ಎನ್ನುವಂತಹ ಒಂದು ಥಾಟ್ಸ್ ಈ ಹೀಲಿಂಗ್ ಅಲ್ಲಿ ಬಹಳಷ್ಟು ಇಂಪಾರ್ಟೆಂಟ್. ಪ್ರಾರಂಭ ನಾನು ಈ ಹೀಲಿಂಗ್ ಫೀಲ್ಡ್ಗೆ ಬಂದಾಗ ಯಾವ ತತ್ವ ನೋಡಿದ್ರು ಜೈನ ಧರ್ಮಕ್ಕೆ ಕನೆಕ್ಷನ್ ಇದೆ, ಯಾವ ವಿಚಾರ ನೋಡಿದ್ರು ಜೈನ ಧರ್ಮಕ್ಕೆ ಕನೆಕ್ಷನ್ ಇದೆ. ಅಂದ್ರೆ ಎಲ್ಲ ಧರ್ಮದ ತತ್ವಗಳೇನಿದೆ ಅಥವಾ ಒಂದು ಎಷ್ಟು ಮೌಲ್ಯಯುತ ಆಗಿದೆ ಬೇಕು. ಯಾಕೆ ಬೇಕು? ಕರ್ಮವನ್ನ ಹೀಲ್ ಮಾಡ್ಕೊಳ್ಳೋದಕ್ಕೆ ಬೇಕು, ಕರ್ಮವನ್ನ ಕಳೆಯೋದಕ್ಕೆ ಬೇಕು, ಕರ್ಮದ ಒಂದು ವಿನಾಶಕ್ಕೆ ಬೇಕು. ಆ ನಮ್ಮ ಒಂದು ಜೈನ ಧರ್ಮದಲ್ಲಿ ಯಾವ ರೀತಿ ಥಿಯರಿ ಅಥವಾ ಸಂಬಂಧಪಟ್ಟ ವಿಚಾರ, ಬೇರೆಯವರ ಇದ್ರಲ್ಲಿ ಎಷ್ಟು ವಿಚಾರ.
ಇದೆ ಎನ್ನುವುದು ಗೊತ್ತಿಲ್ಲ. ಆದ್ರೆ ವಿಚಾರಗಳೆಲ್ಲವೂ ಇದೆ ಅಂತಂದ್ರೆ ಜೈನ ಧರ್ಮದ ಮಹತ್ವ ಅಥವಾ ಜೈನ ಧರ್ಮದಲ್ಲಿರುವಂತಹ ತತ್ವಗಳ ಮಹತ್ವ ಎಷ್ಟಿದೆ ಎನ್ನುವುದನ್ನ ನಾವು ನೋಡಬಹುದು. ಇವತ್ತು ಕ್ಷಮಾಗುಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಪ್ತ ಚಕ್ರಗಳನ್ನ ನಾನು ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿ ಸ್ವಲ್ಪ ಆರೋಗ್ಯದ ನಂಗೆ ಅದನ್ನ ಮುಂದುವರಿಸೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗೆ ನಂಗೆ ಅವಕಾಶ ಮಾಡಿಕೊಟ್ಟಂತಹ ನಿರಂಜನ್ ಜೈನ್ ಕುದ್ಯಾಡಿ ಹಾಗೆ ನಾಗಶ್ರೀ ಮುಪ್ಪಾನೆ ಅವರಿಗೆ ಹಾಗೆ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದ.
ಓಕೆ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದದ್ದರಿಂದಾಗಿ ಶ್ವೇತಾ ನಿಹಾಲ್ ಅವರದ್ದು ಸರಿ ಕೇಳ್ತಿರ್ಲಿಲ್ಲ ವಾಯ್ಸು, ವಿಡಿಯೋಗಳು ಇದು ಆಗ್ತಿರ್ಲಿಲ್ಲ. ಪರವಾಗಿಲ್ಲ, ಆದ್ರೂ ಉತ್ತಮ ಕ್ಷಮಾಧರ್ಮದ ಬಗೆಗೆ ಆ ದಶಲಕ್ಷಣ ಪರ್ವದ ನಿಮಿತ್ತ ನಡೆದಂತಹ ಉತ್ತಮ ಕ್ಷಮಾಧರ್ಮದ ಬಗ್ಗೆ ಉತ್ತಮವಾದ ವಿಚಾರಗಳನ್ನು ನಮ್ಮೆದುರು ಪ್ರಸ್ತುತಪಡಿಸಿದ್ದೀರಿ ಹಾಗೂ ಉತ್ತಮವಾದ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಅದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಬಂಧುಗಳೇ, GandhaKuti ಬಳಗದ ಮೂಲಕ ಆಯೋಜಿಸಿದಂತಹ ದಶಲಕ್ಷಣ ಮಹಾಪರ್ವದ ನಿಮಿತ್ತವಾಗಿ ಇಂದು ಪ್ರಥಮ ದಿನದಲ್ಲಿ ಉತ್ತಮ ಕ್ಷಮಾಧರ್ಮ ಇದರ ಬಗೆಗೆ ಡಾಕ್ಟರ್ ಶ್ವೇತಾ ನಿಹಾಲ್ ಜೈನ್ ಅವರು ತಮ್ಮ ಉಪನ್ಯಾಸವನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ಝೂಮ್ ಆ್ಯಪ್ ಮೂಲಕ ಹಾಗೂ ಯೂಟ್ಯೂಬ್ ಮಾಧ್ಯಮದ ಮೂಲಕ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದಂತ ಎಲ್ಲ ಎಲ್ಲ ಸಹೃದಯ ಬಂಧುಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ಪ್ರಾರ್ಥನೆಯನ್ನು ಹಾಡಿದಂತಹ ಶ್ರುತನ್ ಜೈನ್ ಅಳದಂಗಡಿ ಇವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲಾ ಧರ್ಮ ಬಂಧುಗಳಿಗೂ ಕೂಡ ನಾನು ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಬಂಧುಗಳೇ, ನಾಳೆ ಉತ್ತಮ ಮಾರ್ಧವ ಧರ್ಮದ ಬಗೆಗೆ ನಾವು ಮಾತುಗಳನ್ನು ಕೇಳಲಿದ್ದೇವೆ, ಉಪನ್ಯಾಸವನ್ನು ಕೇಳಲಿದ್ದೇವೆ. ತಾವೆಲ್ಲರೂ ನಾಳೆಯೂ ಇದೇ ಸಮಯಕ್ಕೆ ಸರಿಯಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದಶಲಕ್ಷಣ ಪರ್ವದ ನಿಮಿತ್ತವಾಗಿ ನಡೆಯುವಂತಹ ಉಪನ್ಯಾಸವನ್ನು ಆಸ್ವಾದಿಸಬೇಕಾಗಿ.